Dear brothers and sisters, today we are going to meditate from Job 37:5.
ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಯೋಬನು 37:5 ವಾಕ್ಯದಿಂದ ಧ್ಯಾನ ಮಾಡಲಿದ್ದೇವೆ.
God's voice thunders in marvelous ways.
ದೇವರು ತಮ್ಮ ಸ್ವರದಿಂದ ಅದ್ಭುತ ಕಾರ್ಯಗಳನ್ನು ಗುಡುಗುತ್ತಾರೆ.
He does great things beyond our understanding.
ನಾವು ಗ್ರಹಿಸಲಾಗದ ಮಹತ್ ಕಾರ್ಯಗಳನ್ನು ಆತನು ಮಾಡುತ್ತಾನೆ.
When God speaks, miracles happen.
ದೇವರು ಮಾತನಾಡುವಾಗ ಅದ್ಭುತಗಳು ನಡೆಯುತ್ತವೆ.
That's what the Bible says in Psalm 33:9.
ಅದನ್ನೇ ಸತ್ಯವೇದದಲ್ಲಿ ಕೀರ್ತನೆ 33:9 ನೋಡುತ್ತೇವೆ.
For he spoke and it came to be.
ಆತನು ನುಡಿದ ಮಾತ್ರಕ್ಕೆ ಸಮಸ್ತವು ಉಂಟಾಯಿತು
He commanded and it stood firm.
ಮತ್ತು ಆತನು ಆಜ್ಞಾಪಿಸುತ್ತಲೇ ಸರ್ವವೂ ಸ್ಥಾಪನೆಯಾಯಿತು.
I have heard God speaking through my husband many times.
ನನ್ನ ಪತಿಯ ಮೂಲಕ ದೇವರು ಮಾತನಾಡುವುದನ್ನು ನಾನು ಅನೇಕ ಸಾರಿ ಕೇಳಿದ್ದೇನೆ.
Through a word of prophecy, the Lord speaks to us when we pray as a family.
ನಾವು ಕುಟುಂಬವಾಗಿ ಪ್ರಾರ್ಥಿಸುವಾಗ ಪ್ರವಾದನೆಯ ವಾಕ್ಯ ಬಲದಿಂದಲೂ ಆತನು ನಮ್ಮೊಂದಿಗೆ ಮಾತನಾಡುತ್ತಾನೆ.
We can clearly see the difference about how a man speaks and the Lord speaks.
ಮತ್ತು ಹೇಗೆ ಕರ್ತನು ಮಾತಾಡುತ್ತಾನೆ ಮತ್ತು ಒಬ್ಬ ಮನುಷ್ಯನು ಮಾತಾಡುತ್ತಾನೆ ಎನ್ನುವುದನ್ನು ನಾವು ಸ್ಪಷ್ಟವಾಗಿ ಅಲ್ಲಿ ನೋಡಬಹುದು.
The Lord thunders.
ದೇವರು ಗುಡುಗುತ್ತಾನೆ, ಆ ರೀತಿಯಲ್ಲಿ ಆತನು ಮಾತಾಡುತ್ತಾನೆ.
When God speaks with thunderous voice, we will fear before Him.
ಆತನು ಗುಡುಗುವ ಧ್ವನಿ ಮೂಲಕ ನಮ್ಮೊಂದಿಗೆ ಮಾತನಾಡುವಾಗ ಆತನಿಗೆ ನಾವು ಭಯಪಡುತ್ತೇವೆ.
Whatever the Lord would speak to us in the family prayer,
ಕುಟುಂಬ ಪ್ರಾರ್ಥನೆಯಲ್ಲಿ ಕರ್ತನು ಏನೆಲ್ಲ ನಮ್ಮೊಂದಿಗೆ ಮಾತನಾಡುತ್ತಾರೋ
the Lord will do it.
ಮತ್ತು ಕರ್ತನು ಅದನ್ನೆಲ್ಲ ಮಾಡುತ್ತಾನೆ.
We will claim every prophecy the Lord gives us.
ಕರ್ತನು ಕೊಡುವ ಪ್ರತಿ ಪ್ರವಾದನೆಯನ್ನು ನಾವು ನಮಗೋಸ್ಕರ ಘೋಷಿಸಿಕೊಳ್ಳುತ್ತೇವೆ.
The Lord will confirm every one of His word.
ದೇವರು ತನ್ನ ಪ್ರತಿಯೊಂದು ಮಾತನ್ನು, ವಾಕ್ಯವನ್ನು ಆತನು ದೃಢಪಡಿಸುತ್ತಾನೆ.
Yes, the Lord knows every one of your prayer.
ನಿಮ್ಮ ಎಲ್ಲ ಒತ್ತಡಗಳು ಕರ್ತನು ತಿಳಿದಿದ್ದಾನೆ.
The Lord knows what you are going through.
ನೀವು ಯಾವ ಪರಿಸ್ಥಿತಿಯ ಮೂಲಕ ಹಾದು ಹೋಗುವಿರೆಂದು ಕರ್ತನಿಗೆ ಗೊತ್ತು
The Lord knows your name.
ಮತ್ತು ನಿಮ್ಮ ಅವಶ್ಯಕತೆ ಏನೆಂದು ಕರ್ತನಿಗೆ ಗೊತ್ತು.
As in Isaiah 40:26,
ಯೆಶಾಯ 40:26 ಪ್ರಕಾರ
the Bible says, He is the one who brings out the starry host one by one and calls forth each of them by name.
ಸತ್ಯವೇದವು ಹೇಳುತ್ತದೆ, ನಕ್ಷತ್ರ ಸೈನ್ಯವನ್ನು ಆತನು ಸೃಷ್ಟಿಸಿ ಪ್ರತಿ ಒಂದನ್ನು ಹೆಸರೆಸರಾಗಿ ಕರೆಯುತ್ತಾನೆ.
He has such power over his created beings.
ಆತನು ಸೃಷ್ಟಿಸಿದಂಥ ಸೃಷ್ಟಿಗಳ ಮೇಲೆ ಅಂತಹ ಶಕ್ತಿ ಆತನಿಗಿದೆ.
When we cry out to him, he will look at us and say a word.
ನಾವು ಆತನಿಗೆ ಕೂಗುವಾಗ ಆತನು ನಮ್ಮನ್ನು ನೋಡಿ ನಮಗೆ ಒಂದು ಮಾತನ್ನು ಹೇಳುತ್ತಾನೆ.
When the disciples were in the midst of a storm,
ಶಿಷ್ಯರು ಅವರು ಒಂದು ಬಿರುಗಾಳಿಯ ಮಧ್ಯದಲ್ಲಿ ಇದ್ದಾಗ
they didn't know what to do.
ಅವರಿಗೆ ಏನು ಮಾಡಬೇಕೆಂದು ಅಲ್ಲಿ ತಿಳಿಯಲಿಲ್ಲ.
They cried out to Jesus, "Master, Master, we are going to drown."
ಅವರು ಯೇಸುವಿಗೆ, ಗುರುವೇ, ಗುರುವೇ, ನಾವು ಮುಳುಗುತ್ತಿದ್ದೇವೆ ಎಂದು ಹೇಳಿದರು.
Immediately, Jesus got up and rebuked the wind and the raging waters.
ತಕ್ಷಣವಾಗಿ ಯೇಸು ಎದ್ದು ಆ ಸಮುದ್ರವನ್ನು ಗದರಿಸಿದರು
The storm subsided and all was calm.
ಮತ್ತು ಆ ಬಿರುಗಾಳಿ ನಿಂತು ಹೋಗಿ ಎಲ್ಲವೂ ಶಾಂತವಾಯಿತು.
And in amazement, the disciples said to each other, "Who is this?
ಮತ್ತು ಆಶ್ಚರ್ಯಕರವಾಗಿ ಶಿಷ್ಯರು ತಮ್ಮೊಳಗೆ ಮಾತಾಡಿಕೊಂಡರು, ಈತನು ಯಾರಿರಬಹುದು?
Even the winds and the water, they obey him."
ಸಮುದ್ರ ಮತ್ತು ಗಾಳಿ ಕೂಡ ಆತನಿಗೆ ವಿಧೇಯವಾಗುತ್ತವಲ್ಲ ಎಂದು ಅವರು ಅಂದುಕೊಂಡರು.
When God performs a miracle, it's beyond our understanding.
ದೇವರು ಅದ್ಭುತವನ್ನು ಮಾಡುವಾಗ ಅದು ನಮ್ಮ ಗ್ರಹಿಕೆಗೆ ಮೀರಿ ಇರುತ್ತದೆ.
He will perform a great miracle among you, dear friend.
ಪ್ರಿಯ ಸ್ನೇಹಿತರೆ, ನಿಮ್ಮ ಮಧ್ಯದಲ್ಲಿ ದೊಡ್ಡ ಅದ್ಭುತವನ್ನು ಆತನು ಮಾಡುವನು.
Likewise, a sister called Jennifer, she attended a fasting prayer last year.
ಕಳೆದ ವರ್ಷ ಒಬ್ಬ ಸಹೋದರಿ ಜೆನ್ನಿಫರ್ ಒಂದು ನಮ್ಮ ಉಪವಾಸ ಕೂಟದಲ್ಲಿ ಭಾಗಿಯಾದಳು.
She has no father.
ಆಕೆಗೆ ತಂದೆ ಇರಲಿಲ್ಲ.
Her mother lost her teaching job.
ಅವಳ ತಾಯಿ ಬೋಧಿಸುವಂತಹ ಆ ವೃತ್ತಿ ಕಳೆದುಕೊಂಡಿದ್ದಳು ಮತ್ತು
And Jennifer, she had kidney stone.
ಜೆನ್ನಿಫರಿಗೆ ಮೂತ್ರಪಿಂಡದಲ್ಲಿ ಹಳ್ಳಗಳಿದ್ದವು.
Her younger sister, she was searching for a job.
ಅವಳ ತಂಗಿ ಉದ್ಯೋಗಕ್ಕಾಗಿ ಹುಡುಕುತ್ತಿದ್ದಳು.
They were all financially struggling.
ಅವರೆಲ್ಲರೂ ಆರ್ಥಿಕವಾಗಿ ಬಹಳ ಸಂಕಷ್ಟ ಪಡುತ್ತಿದ್ದರು
They had huge loans.
ಮತ್ತು ಅವಳಿಗೆ ಬಹಳ ದೊಡ್ಡ ಸಾಲವಿತ್ತು.
So they were trying to sell their land.
ಅವರಿಗಿದ್ದ ಭೂಮಿ ಮಾರಬೇಕೆಂದು ಪ್ರಯತ್ನ ಮಾಡುತ್ತಿದ್ದಾಗಲೂ
During the prayer time, they were crying out to the Lord,
ಪ್ರಾರ್ಥನಾ ಸಮಯದಲ್ಲಿ ಅವರು ಕರ್ತನಿಗೆ ಕೂಗುತ್ತಿದ್ದರು,
"Lord, do something
ಕರ್ತನೇ, ನಮ್ಮಲ್ಲಿ ಏನಾದರೂ ನೀನು ಮಾಡು
and bring us out of all this."
ಮತ್ತು ಈ ಎಲ್ಲ ಸಮಸ್ಯೆಯಿಂದ ನಮಗೆ ಹೊರಗೆ ತೆಗೆದುಕೊಂಡು ಬಾ.
On that day, I was praying for the people,
ಆ ದಿನ ಜನರಿಗಾಗಿ ನಾನು ಪ್ರಾರ್ಥನೆ ಮಾಡುತ್ತಿದ್ದೇನು.
and they were also praying along with me.
ನನ್ನೊಂದಿಗೆ ಸೇರಿ ಅವರೂ ಕೂಡ ಪ್ರಾರ್ಥನೆ ಮಾಡುತ್ತಿದ್ದರು.
Individually, we prayed for everyone.
ಪ್ರತಿಯೊಬ್ಬರಿಗಾಗಿ ನಾವು ವೈಯಕ್ತಿಕವಾಗಿ ಪ್ರಾರ್ಥಿಸುತ್ತೇವೆ.
Then while going back home, they wrote all their prayer requests and put it in a prayer request box,
ಅವರು ಹಿಂತಿರುಗಿ ಹೋಗುವಾಗ ಅವರ ಎಲ್ಲ ಪ್ರಾರ್ಥನಾ ಮನವಿಗಳನ್ನು ಬರೆದು ಪ್ರಾರ್ಥನಾ ಮನವಿ ಪೆಟ್ಟಿಗೆಯಲ್ಲಿ ಹಾಕಿದರು.
as they were hoping that the Lord would do something for them.
ಅವರಿಗಾಗಿ ಕರ್ತನು ಏನಾದರೂ ಮಾಡುತ್ತಾನೆ ಎಂದು ಅವರು ನಿರೀಕ್ಷೆ ಮಾಡುತ್ತಿರುವಾಗ
The Lord answered all their prayer requests.
ಕರ್ತನು ಅವರ ಎಲ್ಲ ಪ್ರಾರ್ಥನಾ ಮನವಿಗಳಿಗೆ ಉತ್ತರ ಕೊಟ್ಟನು.
Jennifer's kidney problem was healed.
Jennifer ಅವರ ಮೂತ್ರಪಿಂಡದ ಸಮಸ್ಯೆ ಸ್ವಸ್ಥವಾಯಿತು.
Her younger sister got a job.
ಅವಳ ತಂಗಿಗೆ ಉದ್ಯೋಗ ದೊರಕಿತ್ತು
Their land was sold.
ಮತ್ತು ಅವರ ಭೂಮಿ ಮಾರಲ್ಪಟ್ಟಿತ್ತು.
Finally, they came out of all their loan problems also.
ಕೊನೆಯಲ್ಲಿ ಅವರ ಎಲ್ಲ ಸಾಲದ ಸಮಸ್ಯೆಯಿಂದ ಅವರು ಹೊರಗಡೆ ಬಂದರು.
The Lord did many miracles.
ಕರ್ತನು ಬಹಳ ಅದ್ಭುತಗಳನ್ನು ಅವರಲ್ಲಿ ಮಾಡಿದನು.
It was beyond their understanding.
ಅವೆಲ್ಲವರ ಗ್ರಹಿಕೆಗೆ ಮೀರಿ ನಡೆದವು.
The Lord will be good to your family too, dear friend.
ಪ್ರಿಯ ಸ್ನೇಹಿತರೆ, ನಿಮ್ಮ ಕುಟುಂಬಕ್ಕೂ ಕರ್ತನು ಒಳ್ಳೆಯವನಾಗಿರುವನು.
And the Lord will do great things for you.
ನಿಮಗೋಸ್ಕರ ಕರ್ತನು ಮಹಾ ಕಾರ್ಯಗಳನ್ನು ಮಾಡುವನು.
It will be beyond your understanding.
ಅದು ನಿಮ್ಮ ಗ್ರಹಿಕೆಗೆ ಮೀರಿದಾಗಿರುವುದು.
Our Lord is not a stingy person to answer only one of our prayer requests.
ನಮ್ಮ ದೇವರು ನಮ್ಮ ಒಂದೇ ಪ್ರಾರ್ಥನೆಗೆ ಉತ್ತರ ಕೊಡುವುದಕ್ಕೆ ಆತನು ಜಿಪುಣ ದೇವರಲ್ಲ,
He is a generous God.
ಆತನು ಉದಾರ ದೇವರಾಗಿದ್ದಾನೆ.
Even now He will utter a word
ಈಗ ಕೂಡ ಆತನು ಒಂದು ಮಾತನ್ನು ಹೇಳುತ್ತಾನೆ
and you will receive a miracle.
ಮತ್ತು ನೀವು ಅದ್ಭುತವನ್ನು ಹೊಂದಿಕೊಳ್ಳುವಿರಿ.
Father, answer their prayers, Lord.
ತಂದೆಯೇ, ಅವರ ಪ್ರಾರ್ಥನೆಗೆ ಉತ್ತರ ಕೊಡು.
How long they should wait, Lord.
ಎಲ್ಲಿವರೆಗೆ ಅವರು ಕಾಯುತ್ತಿರಬೇಕು ಕರ್ತನೆ?
Today, as you perform miracles to the family of Jennifer,
ಕರ್ತನೆ, ಕುಟುಂಬಕ್ಕೆ ಮತ್ತು ಜೆನಿಫರ್ಗೆ ನೀನು ಅದ್ಭುತ ಮಾಡಿದಂತೆಯೇ
do it for your children also, Lord.
ಕರ್ತನೆ, ಇಂದು ನಿನ್ನ ಮಕ್ಕಳಿಗೋಸ್ಕರ ಅದನ್ನು ಮಾಡು.
Let all the prayer requests be answered for them, Lord.
ಅವರಿಗಾಗಿ ಅವರ ಎಲ್ಲ ಪ್ರಾರ್ಥನಾ ಮನವಿಗಳು ಉತ್ತರಿಸಲ್ಪಡಬೇಕು ಕರ್ತನೆ.
Today, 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 let miracles happen.
ಇಂದೇ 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 ಅವರಿಗಾಗಿ ಅದ್ಭುತ ನಡೆಯಲಿ.
Lord, some might have written everything in their diary and they may be praying for them, Lord.
ಕೆಲವರು ತಮ್ಮ ಡೈರಿಯಲ್ಲಿ ಎಲ್ಲವನ್ನು ಬರೆದಿಟ್ಟುಕೊಂಡು ಅವರಿಗೋಸ್ಕರ ಅವರು ಪ್ರಾರ್ಥನೆ ಮಾಡುತ್ತಿರಬಹುದು ಕರ್ತನೆ.
Lord, answer all their prayers.
ಅವರ ಎಲ್ಲ ಪ್ರಾರ್ಥನೆಗಳಿಗೆ ಉತ್ತರಿಸು ಕರ್ತನೆ.
Lord, they may be groaning and they may be shedding tears Lord, and crying out to you.
ಕರ್ತನೆ, ಅವರು ನರಳುತ್ತಾ ಕಣ್ಣೀರನ್ನು ಹಾಕುತ್ತಾ ಕರ್ತನೆ ಅವರು ನಿನಗೆ ಕೂಗುತ್ತಿರಬಹುದು.
Listen to them, Lord.
ಕರ್ತನೆ, ಅವರಿಗೆ ನೀನು ಆಲಿಸು.
Maybe some are having chest pain because of sorrow.
ಅವರಲ್ಲಿ ಇರುವಂಥ ದುಃಖದ ಕಾರಣದಿಂದಾಗಿ ಕೆಲವರಿಗೆ ಎದೆಯಲ್ಲಿ ನೋವಿರಬಹುದು.
Lord, take away the pain in their chest, O God.
ದೇವರೇ, ಅವರ ಎದೆಯಲ್ಲಿರುವ ನೋವನ್ನು ಕರ್ತನೆ ತೆಗೆದುಹಾಕು.
Lord, let the depressions leave.
ಎಲ್ಲ ಒತ್ತಡಗಳು ಕರ್ತನೆ ಅವರನ್ನು ಬಿಟ್ಟು ಹೋಗಲಿ.
Lord, let them not give up, Lord.
ಕರ್ತನೆ, ಅವರು ನಿರಾಶರಾಗದಿರಲಿ.
Let them not say, it is not going to happen anymore.
ಇನ್ನು ಮುಂದೆ ಅದು ನನ್ನ ಜೀವಿತದಲ್ಲಿ ಆಗುವುದಿಲ್ಲ ಎಂದು ಅವರು ಹೇಳದಿರಲಿ.
Lord, today, as you have promised, let great things be done in their life.
ಕರ್ತನೆ, ಇಂದು ನೀನು ವಾಗ್ದಾನ ಮಾಡಿದಂತೆ ದೊಡ್ಡ ಕಾರ್ಯಗಳು ಅವರ ಜೀವಿತದಲ್ಲಿ ನಡೆಯಲಿ.
Let it be beyond their understanding.
ಅದು ಅವರ ಗ್ರಹಿಕೆಗೆ ಮೀರಿ ಅಂತಹ ಕಾರ್ಯಗಳು ನಡೆಯಲಿ.
Do it today, Lord.
ಇಂದೇ ಅದನ್ನು ಮಾಡು ಕರ್ತನೆ.
Let miracles happen.
ಮತ್ತು ಅದ್ಭುತಗಳು ನಡೆಯಲಿ.
Let healing miracles happen.
ಸ್ವಸ್ಥತೆಯ ಅದ್ಭುತಗಳು ನಡೆಯಲಿ.
Let spiritual miracles happen.
ಆತ್ಮಿಕ ಅದ್ಭುತಗಳು ನಡೆಯಲಿ.
Today, today, let miracles happen one after the other.
ಎಂದೇ ಎಂದೇ ಒಂದರ ನಂತರ ಒಂದು ಅದ್ಭುತಗಳು ನಡೆಯಲಿ.
Thank you for stretching forth your hand and blessing your people.
ನಿನ್ನ ಕೈಗಳನ್ನು ಚಾಚಿ ನಿನ್ನ ಜನರನ್ನು ಆಶೀರ್ವಾದ ಮಾಡುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
If you have received miracles from the hand of God, please write to us.
ದೇವರ ಹಸ್ತದಿಂದ ನೀವು ಅದ್ಭುತಗಳನ್ನು ಹೊಂದಿಕೊಂಡಿರುವುದಾದರೆ ದಯವಿಟ್ಟು ನಮಗೆ ಬರೆಯಿರಿ.
We also need encouragement.
ನಮಗೂ ಕೂಡ ಪ್ರೋತ್ಸಾಹ ಬೇಕು.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Karunya University has been functioning for nearly 36 years. And this year, 2025, we want to very specially support the poor Christian students, and especially if they are academically good and have accomplished much and do not have the financial means. We want to support you with 100% tuition fee waiver at Karunya. So we're going to have a special Karunya entrance examination and also look at the +2 marks and evaluate you and form a list, and we will take you in if you have financial strain, and especially if your parents are earning less than 8 lakhs per annum. I believe God will bring you to Karunya and transform you to become a Daniel and a Joseph, to shine around the world and shine for your community and shine for the Lord. Come and let's find solutions to human problems.